ಮಂತ್ರಿ ಮಾಲ್ಗೆ ಮತ್ತೆ ಬೀಗ ಜಡಿದಿದ್ದಾರೆ ಬಿಬಿಎಂಪಿ ಅಧಿಕಾರಿಗಳು. ಆಸ್ತಿ ತೆರಿಗೆ ಪಾವತಿ ಹಿನ್ನೆಲೆಯಲ್ಲಿ ಮತ್ತೆ ಮಂತ್ರಿ ಮಾಲ್ಗೆ ಬೀಗ ಹಾಕಲಾಗಿದೆ. ಮಂತ್ರಿ ಮಾಲ್ಗೆ ಮತ್ತೆ ಬೀಗ ಹಾಕಿದ್ದಾರೆ ಬಿಬಿಎಂಪಿ ಅಧಿಕಾರಿಗಳು. ಕಾರಣ ಏನು ಅಂತ ನೋಡುವುದಾದ್ರೆ, ಆಸ್ತಿ ತೆರಿಗೆ ಪಾವತಿ ಬಾಕಿ ಹಿನ್ನೆಲೆಯಲ್ಲಿ ಬೀಗ ಜಡಿಯಲಾಗಿದೆ. ವೀಕೆಂಡ್ನಲ್ಲೇ ಬೀಗ ಜಡಿದು ಮಾಲ್ ಬಂದ್ ಮಾಡಿಸಿದ್ದಾರೆ ಬಿಬಿಎಂಪಿ ಅಧಿಕಾರಿಗಳು. ಐವತ್ತು ಕೋಟಿ ಆಸ್ತಿ ತೆರಿಗೆಯನ್ನ ಬಾಕಿ ಉಳಿಸಿಕೊಂಡಿದೆ mantri mall. ಇದುವರೆಗೂ ಈ ಮಾಲ್ಗೆ ಎಂಟು ಬಾರಿ ಬಿಬಿಎಂಪಿ ಅಧಿಕಾರಿಗಳು ಬೀಗ ಹಾಕಿ ತೆರಿಗೆ ಪಾವತಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಆಸ್ತಿ ತೆರಿಗೆ ಬಾಕಿ ಉಳಿಸ್ಕೊಂಡ ಕಾರಣಕ್ಕೆ ನೋಡಿ, ಇಷ್ಟು ಸಲ ಎಚ್ಚರಿಕೆಯನ್ನ ಕೊಟ್ಟರು ಕೂಡ ಐವತ್ತು ಕೋಟಿ ಆಸ್ತಿ ತೆರಿಗೆಯನ್ನ ಇನ್ನೂ mantri mall ಬಾಕಿ ಉಳಿಸ್ಕೊಂಡಿದೆ. ಪ್ರತಿ ಬಾರಿ ಬೀಗ ಹಾಕಿದಾಗ ಕೋರ್ಟ್ಗೆ ಹೋಗುವ mantri mall ಆಡಳಿತ ಮಂಡಳಿಯ ವೈಖರಿಯನ್ನ ನೀವು ನೋಡ್ಬೋದು. ಇದೇ ಆಗೋದು, ಇದೇ ಆಗೋದು. ಇದೀಗ ಮೂರು ದಿನಗಳ ಸತತ ರಜೆ ಇರುವ ಹಿನ್ನೆಲೆಯಲ್ಲಿ ಮಂತ್ರಿ ಮಾಲ್ಗೆ ಒಂದು ಪ್ಲಾನ್ ಅನ್ನೇ ಮಾಡಿಕೊಂಡು ಪಾಲಿಕೆ ಬೀಗ ಜಡಿದಿದೆ. ಮಾಲ್ ಎದುರು ಬಿಬಿಎಂಪಿ ವರ್ಸಸ್ ಮಾಲ್ ಪರ ವಕೀಲರ ತಂಡ ಕೂಡ ಜಮಾಯಿಸಿದೆ. ಬಹಳ ಮುಖ್ಯವಾಗಿ ಇದೊಂದೇ ಮಾಲ್ ಅಂತಲ್ಲ, ಬಹುತೇಕ ತೆರಿಗೆ ಬಾಕಿ ಯಾರು ಉಳಿಸ್ಕೊಂಡಿರ್ತಾರೆ ಅವರಿಗೆ ಆಗಾಗ ಎಚ್ಚರಿಕೆಯ ಗಂಟೆವನ್ನ ಅಧಿಕಾರಿಗಳು ರವಾನಿಸಿದ್ರು ಕೂಡ ಇಮಿಡಿಯೇಟ್ ಆಗಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಕೋರ್ಟ್ ಮೊರೆ ಹೋಗ್ಬಿಡ್ತಾರೆ. ಬಟ್ ಈ ಸತಿ ವೆಲ್ ಪ್ಲಾನ್ಡ್ ಅಂತಾನೆ ಹೇಳ್ಬೋದು. ಮೂರ್ ದಿವಸ ರಜೆ ಅಂತ ಅನ್ಕೊಂಡು ಇವತ್ತು ಸರಿಯಾದ ಸಮಯವನ್ನ ನೋಡಿ ಆಸ್ತಿ ತೆರಿಗೆ ಪಾವತಿ ಮಾಡಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ಐವತ್ತು ಕೋಟಿ ಏನ್ ಬಾಕಿ ಉಳಿಸ್ಕೊಂಡಿದ್ದೀರಿ ಅದನ್ನ ಇಮ್ಮಿಡಿಯೇಟ್ ಆಗಿ ಪಾವತಿ ಮಾಡಬೇಕು ಅಂತ ವೀಕೆಂಡ್ನಲ್ಲೇ ಬೀಗ ಜಡಿದು ಎಚ್ಚರಿಕೆಯ ಸಂದೇಶವನ್ನ ಅಧಿಕಾರಿಗಳು ರವಾನೆ ಮಾಡ್ತಿದ್ದಾರೆ. ಬಹಳ ಮುಖ್ಯವಾಗಿ ಇಲ್ಲಿ ಉಳಿಸ್ಕೊಂಡಿರೋ ಮೊತ್ತ ಎಷ್ಟು ಅಂತ ನೋಡೋದಾದ್ರೆ ಐವತ್ತು ಕೋಟಿ. ಎಷ್ಟೊಂದು ವಹಿವಾಟಾಗತ್ತೆ, ಎಷ್ಟೊಂದು ಲಾಭಾಂಶದಲ್ಲಿ ಆಡಳಿತ ಮಂಡಳಿ ಇರುತ್ತೆ. ಆದ್ರೆ ಈ ರೀತಿ ನೋಟಿಸ್ ಬಂದಾಗ ಬೀಗ ಜಡಿದ ಸಂದರ್ಭದಲ್ಲಿ ಆಡಳಿತ ಮಂಡಳಿ ಮಾಡೋದೇನು, ಇಮಿಡಿಯೇಟ್ ಆಗಿ ಕೋರ್ಟ್ಗೆ ಹೋಗೋದು, ಸ್ಟೇ ತಗೊಂಬರೋದು, ಬೀಗನ ಓಪನ್ ಮಾಡಿಸೋದು, ಈ ರೀತಿಯ ಕೆಲಸಗಳೇ ನಿರಂತರವಾಗಿ ನಡೀತಾ ಇದೆ. ಆದ್ರೆ ಈಗ ರಜಾ ಕೂಡ ಇರೋದ್ರಿಂದಾಗಿ ಮೂರು ದಿವಸ ಕಂಪ್ಲೀಟ್ ಮಾಲ್ ಬಂದಾದ್ರೆ ಎಷ್ಟರ ಮಟ್ಟಿಗೆ ಲಾಸ್ ಆಗತ್ತೆ ಅನ್ನುವಂತಹ ಅರಿವು ಕೂಡ mantri mall ಆಡಳಿತ ಮಂಡಳಿಗೆ ಆಗಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಯಾವ ಕ್ರಮಕ್ಕೆ ಮುಂದಾಗ್ತಾರೆ ನೋಡಬೇಕು. ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾರೆ. ಮಂಜು, ಮಂತ್ರಿ ಮಾಲ್ಗೆ ಬೀಗ ಹಾಕೋದು ಇದೇನು ಮೊದಲಲ್ಲ, ಆದ್ರೆ ಈ ಬಾರಿ ವಿಶೇಷವಾಗಿ ಪ್ಲಾನ್ ಮಾಡಿ ರಜೆ ಇರೋ ಕಾರಣ ವೀಕೆಂಡ್ ಅಲ್ಲೇ ಬೀಗ ಹಾಕ್ಸಿರೋದ್ರಿಂದಾಗಿ ಸಹಜವಾಗಿ ಆಡಳಿತ ಮಂಡಳಿ ಆಗುವಂತಹ ಲಾಸ್ ಅನ್ನ ಕೂಡ ಗಮನಕ್ಕೆ ತಗೊಳತ್ತೆ. ಸೊ ಈ ನಿಟ್ಟಿನಲ್ಲಿ ಮತ್ತೆ ಕೋರ್ಟ್ ಹೋಗೋ ಚಾನ್ಸಸ್ಸು, ಬೀಗ ತೆಗೆಸುವಂತಹ ಪ್ರಯತ್ನ ಎಷ್ಟರ ಮಟ್ಟಿಗಾಗತ್ತೆ?
ದಿವ್ಯಾ, ಖಂಡಿತವಾಗೂ ಬೆಂಗಳೂರಿನಲ್ಲಿ ಪ್ರತಿಷ್ಠಿತ ಮಾಲ್ ಅಂತಂದ್ರೆ ಅದರಲ್ಲೂ ಆ ಸುಮಾರೊಂದು ದ ಹತ್ತು ಹನ್ನೆರಡು ವರ್ಷಗಳಿಂದಲೂ ಕೂಡ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ಹಳೇ ಮಾಲು ಜೊತೆಗೆ ಗ್ರಾಹಕರನ್ನ ತನ್ನತ್ತ ಕೈ ಕೈ ಬೀಸಿ ಕರೆಯುವಂತದ್ದು, ಗ್ರಾಹಕರನ್ನ ಸೆಳೆಯುವಂತದ್ದು ಮೊದಲಿಗೆ ಮಾಡುವಂತದ್ದೇ ಮಂತ್ರಿ ಮಾಲು. ಅದಕ್ಕೆ ಜನರು ಆ ಮಾಲ್ಗೆ ಹೋಗಿ ಆ ವ್ಯಾಪಾರ ವಹಿವಾಟನ್ನ ಮಾಡ್ತಾರೆ. ಅದೇ ಮಾಲು ಪ್ರತಿಷ್ಠಿತ ಮಾಲು ಅಂತ ಹೆಸರುವಾಸಿ ಪಡೆದುಕೊಂಡಿರುವಂತದ್ದು ಬಿಬಿಎಂಪಿಗೆ ಹಲವಾರು ಬಾರಿ ಆಸ್ತಿ ತೆರಿಗೆ ಎನ್ನುವಂಥದ್ದು ಏನಿದೆಯೋ ಆಸ್ತಿ ತೆರಿಗೆಯನ್ನ ಕಟ್ಟದೆ ಕಳ್ಳಾಟ ಆಡುವಂತ ಕೆಲಸ ಪದೇ ಪದೇ ಮಾಡ್ತಾ ಇದೆ. ಇದುವರೆಗೂ ಈ ಒಂದು ಆ ಮಂತ್ರಿ ಮಾಲ್ ಏನಿದೆಯೋ, ಮಂತ್ರಿ ಸ್ಕ್ವೇರ್ ಸಂಬಂಧಪಟ್ಟಾಗಿರುವಂತಹ ಮಂತ್ರಿ ಮಾಲು ಎಂಟು ಬಾರಿ ಬೀಗ ಜಡಿಸ್ಕೊಳ್ಳುವಂತಹ ಕೆಲಸ ಮಾಡಿದೆ. ಪ್ರತಿ ಬಾರಿಯೂ ಕೂಡ ವರ್ಷಕ್ಕೆ ಎರಡು ಸಾರಿನೋ ವರ್ಷಕ್ಕೊಂದ್ಸಾರಿನೋ ತೆರಿಗೆ ಕಟ್ಟಿಲ್ಲ ತೆರಿಗೆ ಕಟ್ಟಿಲ್ಲ ಅಂತ ನೋಟಿಸ್ ಮೇಲೆ ನೋಟಿಸ್ ಜಾರಿ ಮಾಡ್ತಾನೆ ಇರ್ತಾರೆ. ಆ ಬಿಬಿಎಂಪಿ ಆ ಎದುರುಗಡೆ ಇರುವಂತಹ ಒಂದು ಮಂತ್ ಮಂತ್ರಿ ಮಾಲ್ಗೆ ಆಗಿದ್ದು ಕೂಡ ಆ ಏನು ತೆರಿಗೆ ಕಟ್ಟಲಿಕ್ಕೆ ಹಿಂದೆ ಮುಂದೆ ತೊಳುವಂತಹ ಮಂತ್ರಿ ಸ್ಕ್ವೇರ್ ಆಡಳಿತ ಮಂಡಳಿ ಏನಿದೆಯೋ ಆಡಳಿತ ಮಂಡಳಿ ಇವರಿಗೆ ಬಿಬಿಎಂಪಿಗೆ ತೆರಿಗೆ ಕಟ್ಟದಾನೆ ಆ ಕೋರ್ಟ್ ಮೊರೆ ಹೋಗುವಂತದ್ದು, ಸ್ಟೇ ತರುವಂತದ್ದು ಸತತವಾಗಿ ಆ ಏಳೆಂಟು ಬಾರಿ ಆಗಿದೆ. ಈ ಬಾರಿಯೂ ಕೂಡ ಕೋರ್ಟ್ ಮೊರೆ ಹೋಗುವಂತದ್ದು ಈ ಬಾರಿಯೂ ಕೂಡ ಆಗುವಂತ ಸಾಧ್ಯತೆ ಆಗಿದೆ. ಯಾಕಂತ ಹೇಳಿದ್ರೆ ಐವತ್ತು ಕೋಟಿ, ಬರೋಬ್ಬರಿ ಐವತ್ತು ಕೋಟಿ ತೆರಿಗೆ ಉಳಿಸ್ಕೊಂಡಿದ್ದು ತೆರಿಗೆಯನ್ನ ವಸೂಲಿ ಮಾಡೋಕೆ ಹೋಗುವಂತ ಸಂದರ್ಭದಲ್ಲಿ ಪದೇ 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 ವಾಪಸ್ ಆಗುವಂತ ಕೆಲಸ ಏನಾಗ್ತಾ ಇರುತ್ತೆ ಬಿಬಿಎಂಪಿ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ. ನೋಡೋಷ್ಟು ನೋಡಿ ಸದ್ಯ ಈಗ ಸತತ ಮೂರು ದಿನಗಳ ಕಾಲ ರಜೆ. ಇವತ್ತು ಬಸವ ಜಯಂತಿ ಇದೆ, ನಾಳೆ ಶನಿವಾರ ಇದೆ, ಭಾನುವಾರ ಇದೆ. ಅತಿ ಹೆಚ್ಚಿನ ರೀತಿಯಲ್ಲಿ ವ್ಯಾಪಾರ ವಹಿವಾಟು ಮೂರು ದಿನಗಳಲ್ಲಿ ಆಗ್ಬೇಕಾಗಿತ್ತು. ಇದನ್ನೇ ಮನಗಂಡಂತಹ ಬಿಬಿಎಂಪಿ ಕಂದಾಯ ಅಧಿಕಾರಿಗಳೇನಿದ್ದರು ಅಧಿಕಾರಿಗಳು ಇವತ್ತು ಬೆಳ್ಳಂ ಬೆಳಗ್ಗೆಯೇ ಮಂತ್ರಿ ಮಾಲ್ನ ಸಿಬ್ಬಂದಿಗಳಿಗೆ, ಮಂತ್ರಿ ಮಂತ್ರಿ ಮಾಲ್ನ ವ್ಯಾಪಾರ ವಹಿವಾಟಿಗೆ, ಮಂತ್ರಿ ಮಾಲ್ನ ಆಡಳಿತ ಒಂದು ಅಧಿಕಾರಿಗಳಿಗೆ ಎಲ್ಲರಿಗೂ ಕೂಡ ಶಾಕ್ ನೀಡುವಂತ ಕೆಲಸ ಒಟ್ಟಾರೆಯಾಗಿ ಇವತ್ತು ಮಾಡಿದೆ. ಬೆಳಗ್ಗೆ ಎಂಟು ಎಂಟು ಮೂವತ್ತರ ಸಂದರ್ಭದಲ್ಲಿ ತೆರಿಗೆ ಕಟ್ಟಿ ಇಲ್ಲ ನಾವು ಬೀಗ ಜಡಿತೀವಿ ಎನ್ನುವಂತ ನಿಟ್ಟಿನಲ್ಲಿ ಬಂದು ಏನು ಅಧಿಕಾರಿಗಳು ಸೇರಿದಂತೆ ಆ ಬಿಬಿಎಂಪಿ ಮಾರ್ಷಲ್ಗಳೇನಿರ್ತಾರೋ ಸ್ಥಳಕ್ಕೆ ಹೋಗ್ತಿದ್ದಂಗೆ ಅಲ್ಲಿರುವಂತಹವರು ಕೂಡ ಮಾತಿನ ಚಕಮಕಿ ಮಾಡ್ತಾರೆ. ಇಲ್ಲ ನೀವು ಮಾಡ ಮಾತಾಡ್ಕೊಳ್ಳೋದಾದ್ರೆ ಆಡಳಿತ ಮಂಡಳಿಯ ಅಧಿಕಾರಿಗಳ ಜೊತೆ ಮಾಡ್ಕೊಳ್ಳಿ, ನಾ ನಮ್ಮಂತ ವ್ಯಾಪಾರ ವಹಿವಾಟು ಅವರಿಗೆ ಯಾಕೆ ಆ ಹೊಟ್ಟೆ ಮೇಲೆ ಹೊಡಿತೀರಾ ಎನ್ನುವಂತ ನಿಟ್ಟಿನಲ್ಲಿ ವ್ಯಾಪಾರ ವಹಿವಾಟು ಮಾಡುವಂತವ್ರು ಕೂಡ ಬಿಬಿಎಂಪಿ ಅಧಿಕಾರಿಗಳ ಮೇಲೆ, ಮಾರ್ಷಲ್ಗಳ ಮೇಲೆ ಒಂದ್ ರೀತಿಯಂತ ಮಾತಿನ ಚಕಮಕಿ ಮಾಡ್ತಾರೆ. ಆಗಿದ್ದು ಕೂಡ ಐವತ್ತು ಕೋಟಿ ತೆರಿಗೆ ಪಾವತಿ ಬರುವಂತ ಕಾರಣದಿಂದಾಗಿ, ಆಸ್ತಿ ತೆರಿಗೆ ಪಾವತಿ ಬಾಕಿ ಇರುವಂತ ಕಾರಣದಿಂದಾಗಿ ಕಟ್ಟಿದ್ರೆ ನಾವು ಬೀಗ ತೆಗಿತೀವಿ, ಇಲ್ಲಾಂದ್ರೆ ತೆಗೆಯೋದಿಲ್ಲ ಎನ್ನುವಂತ ಸದ್ಯಕ್ಕೆ ಸೀಲ್ ಮಾಡಿ ಹೋಗುವಂತ ಕೆಲಸ ಒಟ್ಟಾರೆಯಾಗಿದೆ. ಈಗ ಸದ್ಯಕ್ಕೆ ಆ ಒಂದು ಮಂತ್ರಿ ಮಾಲ್ನ ಆಡಳಿತ ಮಂಡಳಿ ಕೋರ್ಟ್ ಮೊರೆ ಹೋಗುವಂತ ಸಾಧ್ಯತೆಯು ಕೂಡ ಇದೆ. ಸದ್ಯ ಇವತ್ತಂತೂ ಹಾಗಲ್ಲ, ಸದ್ಯ ಮೂರ್ ದಿನಗಳ ಕಾಲ ರಜೆ ಇರೋ ಕಾರಣದಿಂದಾಗಿ ಕೋರ್ಟ್ ಅವರ ಏನು ಸಂಬಂಧಪಟ್ಟಾಗಿರುವಂತಹ ಲಾಯರ್ ಅಡ್ವೊಕೇಟ್ ಏನಿರ್ತಾರೋ ಅಡ್ವೊಕೇಟ್ಗಳು ಮಾತನಾಡಿಕೊಂಡು ಸದ್ಯ ತೆರಿಗೆ ಪಾವತಿ ಮಾಡಿದ್ರೆ ಬಾಕಿ ಅಟ್ಲೀಸ್ಟ್ ಒಂದು ಅರ್ಧ ಪಾವತಿ ಮಾಡಿದ್ರು ಕೂಡ ಬೀಗ ತೆಗೆಯುವಂತ ಕೆಲಸ ಬಿಬಿಎಂಪಿ ಅಧಿಕಾರಿಗಳು ಮಾಡ್ತಾರೆ. ಆದ್ರೆ ಇವರು ಒಂದ್ ರೂಪಾಯಿ ನಾವು ಕಟ್ಟಕ್ ರೆಡಿ ಇಲ್ದ ಇಲ್ಲದೆ ಅಂತ ಸಂದರ್ಭದಲ್ಲಿ ಸದ್ಯ ಬೀಗ ಹಾಕಿರುವಂತ ಬೀಗನ್ನ ತೆಗಿಲಿಕ್ಕೆ ಸದ್ಯಕ್ಕಂತೂ ಬಿಬಿಎಂಪಿ ಕಂದಾಯ ಅಧಿಕಾರಿಗಳು, ಆಸ್ತಿ ತೆರಿಗೆ ವಸೂಲಿ ಮಾಡುವಂತ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಕೂಡ ಬೀಗ ತೆಗಿಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂತ ನಿಟ್ಟಿನಲ್ಲಿ ಹಠಕ್ಕೆ ಬಿದ್ದಿರುವಂತದ್ದು Divya.
Right Manju, thank you ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.